ನಿಮ್ಗೆ ಒಂದು ಮಾಹಿತಿ ಗೊತ್ತಿರ್ಲಿ ಸರ್ ನಮ್ಗೇನು ಕೋಲಾರ ಜಿಲ್ಲೆ ಕೆಲಸ ಇಲ್ಲ ಜೆಡಿಎಸ್ ಪಕ್ಷಕ್ಕೆ ಏನು ಕೆಲಸ ಇಲ್ಲ ಯಾಕೆ ಹೇಳಿ ವಿರೋಧ ಪಕ್ಷನವರೇ ಇದ್ದಾರೆ ಆಡಳಿತ ಪಕ್ಷನವರೇ ಇದ್ದಾರೆ ಈ ತರ ನಮ್ಮನ್ನು ನೆಮ್ಮದೇ ಬಿಟ್ಟು ನಮ್ ನೆಮ್ಮದೇ ನಮ್ಮ ಬಿಟ್ಬಿಡಿ ನೆಮ್ಮದೇ ಇದ್ದೀವಿ ನಾವು ಆಯ್ತಲ್ವಾ ವಿರೋಧ ಪಕ್ಷನ ಕಾಂಗ್ರೆಸ್ ಇದೆ ಆಡಳಿತ ಪಕ್ಷನೂ ಕಾಂಗ್ರೆಸ್ ಇದೆ ಈ ಎರಡೂ ಪಕ್ಷ ಅಲ್ಲೇ ಇದ್ದಾಗ ಅವ್ರು ಓದಾಡ್ಬೇಕಾದ್ರೆ ಕಿತ್ತಾಡ್ಬೇಕಾದ್ರೆ ನೋಡ್ಕೊಂಡಿರ್ಬೇಕು ಮಧ್ಯಾಹ್ನ ನಮ್ದೇ ಒಂದು ಗಂಟೆಗೆ ಹೋಗ್ಬಾರ್ದು ಅವ್ರು ಚೆನ್ನಾಗಿ ಹೋಗ್ಲಿ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ನಾವು ನೋಡ್ತಾ ಇರ್ತೀವಿ ಅದಲ್ವಾ ಬೇರೆ ವಿಚಾರ ಸಾಕಷ್ಟು ವಿಚಾರಗಳು ಜಿಲ್ಲೆಯಲ್ಲಿ ನಮ್ಗೆ ಜೆಡಿಎಸ್ ರಶ್ ಕೊಟ್ಟಿದ್ದಾರೆ ವಿರೋಧ ಪಕ್ಷದ ರಶ್ ಕೊಟ್ಟಿದ್ದಾರೆ ಅಲ್ಲೇ ವಿರೋಧ ಪಕ್ಷ ಉಟ್ಕೊಂಡು ಅವರವರು ಕಿತ್ತಾಡ್ಕೊಂಡು ಅವರೇ ಬೀಳ್ಕೊಂಡು ಅವ್ರ ಬಂದು ಗೆಡಿ ಬೀಳ್ತಾವ್ರು ಜಿಲ್ಲಾ ಉಸ್ತುವಾರಿ ನಾಪತ್ತೆ ಆಗಿದೆ ಹಾ ಜಿಲ್ಲಾ ಇಪ್ಪತ್ತೇಳನೇ ತಾರೀಕು ಬರ್ತಾರಂತಲ್ಲಪ್ಪ ಜೆಡಿಎಸ್ ನೋಡಿಸ್ ಬಂದವ್ರೆ ಸಭೆಗೆ ಅಷ್ಟೇ ಸಭೆ ಸಭೆಗಷ್ಟೇ ಬರ್ತಾ ಇಲ್ಲ ಇಪ್ಪತ್ತೇಳು ಬಂದ್ ನೋಡಿಸ್ಕೊಂಡಿದೆ ಇಪ್ಪತ್ತೇಳನೇ ತಾರೀಕು ಪ್ರಗತ ಸಭೆ ಇದೆ ಕೆಡಿಪಿ ಮೀಟಿಂಗ್ ಇದೆ ಬರ್ತಾ ಇದ್ದಾರೆ ನಾವು ಅವ್ರನ್ನ ಅಲ್ಲೇ ನೋಡ್ಬೇಕಲ್ವಾ ಬೇರೆಲ್ಲೂ ನೋಡಂಗಿಲ್ಲ ನಾವು ಕೂಡ ಅಲ್ಲೇ ನೋಡೋದಷ್ಟೇ ಸರ್ ಮತ್ತೆ ನಿಮ್ಗೆ ಒಂದು ಮಾಹಿತಿ ಗೊತ್ತಿರ್ಲಿ ಸರ್ ನಮ್ಗೇನು ಕೋಲಾರ ಜಿಲ್ಲೆ ಕೆಲಸ ಇಲ್ಲ ಜೆಡಿಎಸ್ ಪಕ್ಷಕ್ಕೆ ಏನು ಕೆಲಸ ಇಲ್ಲ ಯಾಕೆ ವಿರೋಧ ಪಕ್ಷನವರೇ ಇದ್ದಾರೆ ಆಡಳಿತ ಪಕ್ಷನವರೇ ಇದ್ದಾರೆ ಈ ತರ ನಮ್ಮನ್ನು ನೆಮ್ಮದಿ ಬಿಟ್ಟು ನಮ್ಮ ನೆಮ್ಮದಿ ನಮ್ ಬಿಟ್ಬಿಡಿ ನಮ್ದೇ ಆಗಿದೆ ನಾವು ಆಯ್ತಲ್ವಾ ವಿರೋಧ ಪಕ್ಷರು ಕಾಂಗ್ರೆಸ್ ಇದೆ ಆಡಳಿತ ಪಕ್ಷನೂ ಕಾಂಗ್ರೆಸ್ ಅಲ್ಲಿದೆ ಇವು ಎರಡೂ ಪಕ್ಷ ಅಲ್ಲೇ ಇದ್ದಾಗ ಅವರು ಒದ್ದಾಡಬೇಕಾದ್ರೆ ಕಿತ್ತಾಡ್ಬೇಕಾದ್ರೆ ನೋಡ್ಕೊಂಡಿರ್ಬೇಕು ಮಧ್ಯಾಹ್ನ ನಮ್ದೇ ಆದ ಒಂದು ಗಂಟೆಗೆ ಹೋಗ್ಬಾರ್ದು ಅವ್ರು ಚೆನ್ನಾಗಿ ಹೋಗಿ ಯಾವ ಮಟ್ಟಕ್ಕೆ ಹೋಗುತ್ತೆ ನಾವು ನೋಡ್ತಾ ಇರ್ತೀವಿ ಅದಲ್ವಾ ಒಂದೇ ಬೇರೆ ಬೇರೆ ಸಾಕಷ್ಟು ವಿಚಾರಗಳು ಜಿಲ್ಲೆಯಲ್ಲಿ ನಮ್ಗೆ ಜೆಡಿಎಸ್ ರೆಸ್ಟ್ ಕೊಟ್ಟಿದ್ದಾರೆ ವಿರೋಧ ಪಕ್ಷದ ರೆಸ್ಟ್ ಕೊಟ್ಟಿದ್ದಾರೆ ಅಲ್ಲೇ ವಿರೋಧ ಪಕ್ಷ ಉಟ್ಕೊಂಡು ಅವರೇನು ಕಿತ್ತಾಡ್ಕೊಂಡು ಅವರೇನು ಬಿಳ್ಕೊಂಡು ಅವರೇ ನಮ್ಗೆ ಬೀಳ್ತಾವ್ ಜಿಲ್ಲಾ ಉಸ್ತುವಾರಿ ನಾಪತ್ತೆ ಇಪ್ಪತ್ತೇಳು ಬರ್ತಾರಂತಲ್ಲ ಜೆಡಿಎಸ್ ನೋಡಿಸ್ಕೊಂಡವ್ರೆ ಸಭೆಗಷ್ಟೇ ಸಭೆಗಷ್ಟೇ ಬರ್ತಾರ ನೋಡಿಸ್ಬಂದಿದೆ ಇಪ್ಪತ್ತೇಳ ತಾರೀಕು ಪ್ರಜೆ ಪ್ರಜೆ ಸಭೆ ಇದೆ ಜೆಡಿಪಿ ಮೀಟಿಂಗ್ ಇದೆ ಬರ್ತಾ ಇದ್ದಾರೆ ನಾವು ಅವ್ರನ್ನ ಅಲ್ಲೇ ನೋಡ್ಬೇಕಲ್ವಾ ನೋಡಂಗಿಲ್ಲ ನಾವು ಕೂಡ ಅಲ್ಲೇ ನೋಡೋದು ಅಷ್ಟೇ ಸರ್ ಮತ್ತೆ